ಹರೇ ಶ್ರೀನಿವಾಸ. ಇದು ದಾಸ ಸಾಹಿತ್ಯ ಸುಧೆ ಸಮೂಹ. ನಾವೀಗ ಹರಿಹರ ತಾಲೂಕಿನ ಭಾನುವಳ್ಳಿ ಗ್ರಾಮದಲ್ಲಿ ಇದ್ದೇವೆ. ಹರಿಹರದಲ್ಲಿನ ಶಾಸನದಂತೆ ಹೊಯ್ಸಳ ಚಕ್ರವರ್ತಿ ಇಮ್ಮಡಿ ನರಸಿಂಹನ ಮೊಮ್ಮಗ ವೀರ ಸೋಮೇಶ್ವರನ ಪ್ರಧಾನ ದಂಡನಾಯಕನೂ ಆದಂತಹ ಆಂಧ್ರ ಪ್ರದೇಶದ ನಾರಾಯಣಪುರದ ಅತ್ತಿ ರಾಜ ಮತ್ತು ನಿವಿಲಾ ಡೇಯಕ್ಕರ ಪುತ್ರನಾದಂತಹ ಪೊಳಾಲ್ವ ದಂಡನಾಥನು ಕ್ರಿಸ್ತಶಕ 1223ರಲ್ಲಿ ಶ್ರೀ ಲಕ್ಷ್ಮೀನಾರಾಯಣಪುರ ಹೆಸರಿನ ಒಂದು ಗ್ರಾಮವನ್ನು ನಿರ್ಮಿಸಿದ. ಈ ಒಂದು ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ದೇಗುಲ ಕಟ್ಟಿಸಿ ಯಲವಟ್ಟಿ ಅಥವಾ ಎಲೆವಳ್ಳಿ, ಜಿಗುಳಿ ಹಳ್ಳಿ ಹಾಳುಗಳೊಂದಿಗೆ ಇಲ್ಲಿನ 104 ಬ್ರಾಹ್ಮಣರಿಗೆ ಇದನ್ನು ಕೊಟ್ಟದ್ದಾಗಿ ಆ ಶಾಸನದಿಂದ ತಿಳಿದು ಬರುತ್ತದೆ. ಅಂದರೆ ಈ ಗ್ರಾಮದ ಮೂಲ ಹೆಸರು ಲಕ್ಷ್ಮೀನಾರಾಯಣಪುರವಾಗಿದ್ದು ಪೊಳಾಲ್ವ ದಂಡನಾಥನು ನಿರ್ಮಿಸಿದ ಗ್ರಾಮ ಇದಾಗಿದೆ. ಆ ಪೊಳಾಲ್ವನ ಮಗಳು ಭಾನುಮತಿ ಇಲ್ಲಿ ವಾಸವಾಗಿದ್ದಳೆಂದು ಆಕೆಗಾಗಿ ಲಕ್ಷ್ಮೀನಾರಾಯಣ ದೇಗುಲ ಕಟ್ಟಿಸಿ ಮೇಲೆ ತಿಳಿಸಿದ ಗ್ರಾಮಗಳನ್ನು ನೀಡಿದನೆಂದು, ಅದರಿಂದಾಗಿ ಭಾನುಮತಿ ಪಟ್ಟಣ ಆಯಿತೆಂದು ನಮಗೆ ತಿಳಿದು ಬರುತ್ತದೆ. ಇದೇ ಗ್ರಾಮದ ಭಾನುವಳ್ಳಿಯ ಶಾಸನ ಕ್ರಿಸ್ತಶಕ 1275ರಲ್ಲಿ ಶ್ರೀಮದ್ ಆದಿ ಅಗ್ರಹಾರ ಶ್ರೀ ಲಕ್ಷ್ಮೀನಾರಾಯಣಪುರವಾದ ಭಾನುವಳ್ಳಿ ಎಂದು ನಮೂದಾಗಿರುತ್ತದೆ. ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನವನ್ನು ಹೊಯ್ಸಳರ ಕಾಲದಲ್ಲಿಯೇ ನಿರ್ಮಾಣವಾಗಿದ್ದು ಎಂಬುದು ಈ ಎಲ್ಲ ಅಂಶಗಳಿಂದ ನಮಗೆ ತಿಳಿದು ಬರುತ್ತದೆ. ಶ್ರೀ ಸ್ವಾಮಿಯ ಸುಮಾರು 9.6 ಅಡಿ ಎತ್ತರ ಇದ್ದು, ಎಡಗಡೆ ತೊಡೆ ಮೇಲೆ ಶ್ರೀ ಮಾತಾ ಲಕ್ಷ್ಮಿಯನ್ನು ಕೂರಿಸಿಕೊಂಡು ಶಂಖ ಚಕ್ರ ಗದಾಧಾರಿಯಾಗಿ ಮಕರ ಕುಂಡಲಗಳನ್ನು ಧರಿಸಿಕೊಂಡು ವಿರಾಜಮಾನನಾಗಿದ್ದಾನೆ. ಪೀಠದ ಮೇಲೆ ಶ್ರೀ ಸ್ವಾಮಿಯನ್ನು ಕೂರಿಸಲಾಗಿದೆ. ಪ್ರಭಾವಳಿಯ ಮೇಲೆ ದಶಾವತಾರಗಳನ್ನು ಬಹು ಸುಂದರವಾಗಿ ಕೆತ್ತಲಾಗಿದೆ. ಶ್ರೀ ಸ್ವಾಮಿಯ ಪೀಠದ ಕೆಳಗೆ ಗರುಡ ಸ್ವಾಮಿಯನ್ನು ನಾವು ನೋಡಬಹುದು. ಹಾಗೂ ಪೀಠದ ಸುತ್ತಲೂ ಹೊಯ್ಸಳರ ಸುಂದರ ಲಾಂಛನಗಳನ್ನು ಕೂಡ ನೋಡ್ಬೋದು. ಹಾಗೂ ಇಂತಹ ವಿಗ್ರಹ ಎಲ್ಲೂ ಕಾಣಬರುವುದಿಲ್ಲವೆಂದು ಹೇಳಲಾಗುತ್ತದೆ. ಅತ್ಯಂತ ಅಪರೂಪದ ದೇವಾಲಯ ಇದು.
ನಿಮ್ಮ ಹೆಸರು? ಇದಕ್ಕೆ ಯಾವುದೇ ರೀತಿಯ ಪೌರಾಣಿಕ ಹಿನ್ನೆಲೆ ಇಲ್ಲ ಸರ್. ಅಂದರೆ ಪೌರಾಣಿಕವಾಗಿರ್ತಕ್ಕಂಥ ಯಾವುದಿಲ್ಲ, ಇತಿಹಾಸ ಹಿನ್ನೆಲೆ ಇರ್ತಕ್ಕಂಥ ದೇವಾಲಯ. 1224ರಲ್ಲಿ ಲಕ್ಷ್ಮೀ ಸಮೇತ ಶ್ರೀಮನ್ ನಾರಾಯಣನ ಈ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಇಡೀ ಕರ್ನಾಟಕದಲ್ಲಿ ವಿಶೇಷವಾದ ಮೂರ್ತಿ. ಸುಮಾರು 9.5 ಅಡಿ ಇದೆ ಸರ್. ಇದು ಇಲ್ಲಿಂದ ಅಲ್ಲಿ ತನಕ 9.6 ಫೀಟ್, 9 ಅಡಿ 6 ಇಂಚ್ ಇದೆ. ಇಷ್ಟು ಬೃಹದಾಕಾರದ ಮೂರ್ತಿ ಮಾಡಿದ್ರೆ ಇಲ್ಲಿನ ವಿಶೇಷ ಅಂದರೆ ಲಕ್ಷ್ಮೀ ಸಮೇತ ಶ್ರೀಮನ್ ನಾರಾಯಣ ಎಲ್ಲೂ ಸಿಗಲ್ಲ.
ಹೌದು.
ನಮ್ಮ ಏರಿಯಾದಲ್ಲಿ ಇಲ್ಲೇ ಒಂದಿರೋದು ಇಷ್ಟೊಂದು ಬೃಹದಾಕಾರದಲ್ಲಿ. ಆಮೇಲೆ ಪದ್ಮಾಸನ ಸ್ಥಿತದಲ್ಲಿರ್ತಕ್ಕಂಥ ವಿಗ್ರಹ. ನಿಮಗೆ ಬಟ್ಟೆ ಇರೋದ್ರಿಂದ ಏನು ಕಾಣ್ತಾ ಇಲ್ಲ. ಬಟ್ಟೆ ಇರೋದ್ರೆ ಪದ್ಮನಾಭಂ ಸುರೇಶ ಆ ಥರ ಇರ್ತಕ್ಕಂಥ ದೇವರು. ಇಲ್ಲಿ ಲಕ್ಷ್ಮೀದೇವಿ ನಾರಾಯಣ. ಇದು ಮುಖಾರವಿಂದ ಹೆಂಗಿದೆ ಅಂದರೆ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನ ಗಮ್ಯಂ. ಆ ಒಂದು ಕಾನ್ಸೆಪ್ಟಲ್ಲೇ ಇಟ್ಕೊಂಡು ಮಾಡಿರೋದು. ನಗುಮುಖದ ಫೇಸ್, ರಾಮನ ಮುಖಾರವಿಂದ, ಶಾಂತ ಸ್ವಭಾವ.
ಎಸ್.
ಇದು ನೀವು ಯಾವುದೇ ವಿಷ್ಣು ದೇವಾಲಯಕ್ಕೆ ಹೋದರೆ ದೇವಾಲಯದಲ್ಲಿ ಇರ್ತಕ್ಕಂಥ ಎಲ್ಲ ವಿಷ್ಣುವಿನ ದೇವಾಲಯಗಳಲ್ಲಿ ತುಟಿ ದಪ್ಪ ದಪ್ಪ ಇರುತ್ತೆ.
ಹೌದು ಹೌದು.
ನೀವೆಲ್ಲಾರ ಹೋಗ್ರಿ ದೇವಾಲಯಕ್ಕೆ ನೋಡ್ರಿ, ಆದರೆ ಇಲ್ಲಿ ಸ್ಮೈಲಿಂಗ್ ಮಾಡ್ಯಾರ. ಅದು ಯಾಕೆ ಮಾಡ್ಯಾರ ಅವರಿಗೆ ಹೆಚ್ಚಿದ್ದು. ಆಮೇಲೆ ಮಕರ ಕುಂಡಲಧರ ಸರ್ ಇದು.
ಹ್ಞೂ.
ಕಿವಿಯಲ್ಲಿ ಮಕರ ಕುಂಡಲಧರ ಅಂತ ಹೇಳ್ತಾರಲ್ಲ ಆ ಥರ.
ಕಿವಿ. ಮೊಸಳೆ.
ಮೊಸಳೆ ಕಾಣುತ್ತಲ್ಲ ಸರ್ ಇಲ್ಲಿ.
ಎಸ್, ಕಾಣಿಸ್ತಾ ಇದೆ, ಹೌದು.
ಆಮೇಲೆ ಇದು ಶಂಖ ಚಕ್ರ ಗದಾ ಹಸ್ತಃ ಅಂತಾರೆ. ಶಂಖ, ಪದ್ಮ, ಗದೆ, ಲಕ್ಷ್ಮೀ ದೇವಿಯ ಭುಜದ ಮೇಲೆ ನಾರಾಯಣ ಇದು ಹಿಡ್ಕೊಂಡಿದ್ದಾರೆ ಚಕ್ರ.
ಪದ್ಮ. ಗದೆ. ಕೈ.
ಇಲ್ಲಿ ಬೆರಳಿದೆ ನಾರಾಯಣನ ಬೆರಳು.
ಓಹೋ. ಹಾಂ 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 ಹಾಂ, ಹೇಳಿ.
ಇಲ್ಲಿ ಚಕ್ರ ಕಾಣುತ್ತೆ ನೋಡಿ,
ರೈಟ್ ರೈಟ್, ಹೌದು ಹೌದು.
ಇಲ್ಲಿ ಚಕ್ರ ಇದೆ. ಲಕ್ಷ್ಮೀ ದೇವಿಗೆ ಈ ದ್ವಿಭುಜ ಅಂದ್ರೆ ಎರಡೇ ಭುಜ ಮಾಡ್ಯಾರೆ. ಒಂದು ಕೈಯಲ್ಲಿ ಕಮಲ,
ಹ್ಞೂ.
ಒಂದು ಕೈಯಲ್ಲಿ ಕಮಲ, ಇನ್ನೊಂದು ಕೈಯಿಂದ ನಾರಾಯಣನನ್ನ ಆಲಂಗಿಸಿ ಕುತ್ಕೊಂಡಾರೆ. ಅಂದ್ರೆ ಒಂದು ಕೈಯನ್ನು ಈ ತರ ಹಿಡ್ಕೊಂಡಿದ್ದಾರೆ.
ಓ, ರೈಟ್ ರೈಟ್ ರೈಟ್.
ಇಲ್ಲಿ ಕಾಣುತ್ತೆ ಅದು, ಕಾಣಲ್ಲ ಅಲ್ಲಿ.
Yes, okay.
ಇಲ್ಲಿದೆ, ಹಿಂದಾಸಿಂದ ಇದೆ. ಈ ಬ್ಯಾಕ್ ಸೈಡಲ್ಲಿ ಏನಿದೆ ಡಿಸೈನ್ ಸರ್, ಈ ಫ್ರಂಟ್ ಇರೋದು ಹಿಂದನ ಹಂಗೆ ಮಾಡ್ಯಾರ.
ಹಿಂದೂ ಹಿಂಗೆ ಇದೆಯಾ?
ಹಾ, ಅಲ್ಲಲ್ಲ, ಇದೇ ಅಷ್ಟು
ಸೇಮ್ ಇದೆ, ಇದೇ ಸ್ಟ್ರಕ್ಚರ್ ಇದೆಯಾ? ಹಾಂ.
ಅಲ್ಲ, ಹಿಂದ್ ಕೈ.
ಹಿಂದ್ಗಡೆ ಏನೇನು ಬರಬೇಕು ಅದೆಲ್ಲ ಇದೇ ಥರ ಡಿಸೈನ್ಲಿ ಮಾಡಿದ್ದಾರೆ, 3D ಶೇಪೇ ಮಾಡ್ಯಾರ.
ಹಾಂ, ಹಿಂದಿಂದ ಏನು ಬರಬೇಕದು ಇದೆ. ಸರಿ ಸರಿ. 3D shape. ಹ್ಞೂ.
ಆಮೇಲೆ ಇಲ್ಲಿಂದ ನೋಡ್ರಿ, ತೀರ್ಥದಲ್ಲೆಲ್ಲ ಅಲಂಕಾರಗಳು, ಪ್ರಭಾವಳಿಯಲ್ಲಿ ನಾರಾಯಣನ ದಶಾವತಾರಗಳು.
ಹಾಂ.
ಹಾಂ, ಎಸ್ ಸರ್.
ಓಕೆನಾ?
ಒಂದು.
ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಆ ಕಡೆ ಕಲ್ಕಿ.
ಹಾಂ. ಓ ರೈಟ್. ಇದು ನೋಡ್ರಿ ಸರ್, ಚೆನ್ನಾಗಿದೆ ಅದು.
ಹ್ಞೂ.
ಅವು ಅಷ್ಟು ಆಕಾರಗಳು ಎಲ್ಲ.
ಇಲ್ಲಿ ಲಕ್ಷ್ಮೀದೇವಿ ನಾರಾಯಣನ್ ನೋಡ್ತಾ ಇದ್ದಾರೆ, ನಮ್ಮನ್ನು ನೋಡ್ತಾ ಇಲ್ಲ.
ಹೌದು.
ಬಂದಂಥ ಭಕ್ತಾದಿಗಳನ್ನ ಲಕ್ಷ್ಮೀದೇವಿ ನಮ್ಮನ್ನು ನೋಡ್ತಾ ಇಲ್ಲ. ಅವರು ಯಾರು ನೋಡ್ತಾ ಇದ್ದಾರೆ? ನಾರಾಯಣನ.
ನಾರಾಯಣ.
ಇಲ್ಲಿ ಪ್ರತೀತಿ ಏನಂದ್ರೆ, ಮನೆಗೆ ಯಜಮಾನ್ರು ನಮ್ಮ ಮನೆಯವರು, ಅವ್ರ ಹತ್ರನೇ ನಿಮ್ದು ವ್ಯವಹಾರ, ನನ್ನ ಹತ್ರ
ಹೌದು.
ಓ ಸರಿ ಸರಿ ಸರಿ.
ಏನಿಲ್ಲ.
ಹ್ಞೂ ಹ್ಞೂ.
ಅದು ಇವಾಗಿಂದ ಅಲ್ಲಿ ಆ ಟೈಮಲ್ಲೇ ಕಾನ್ಸೆಪ್ಟ್ ಅದೇ ಥರ ಮಾಡಿದ್ದಾರೆ.
ಹಲೋ.
ಹಾಂ,
ಹಾಂ, ಅವಾಗಿನ ಕಾಲದಿಂದಲೂ ಮನೆ ಯಜಮಾನ.
ನಂದೇನು, ನಮ್ಮ ಮನೆಯವ್ರ ಯಜಮಾನ್ರು ಇದ್ದಾರೆ, ಅವ್ರ ಹತ್ರ ಮಾತಾಡ್ಕೊಳ್ರಪ್ಪ, ಅವ್ರು ಕೊಟ್ಟರೆ ನಾನು ಕೊಡ್ತೀನಿ, ಅವ್ರು ಇಲ್ಲ ಅಂದ್ರೆ ಇಲ್ಲ.
ಸರಿ ಇದೆ, ಸರಿ ಇದೆ.
ಆ ಥರ ಕಾನ್ಸೆಪ್ಟ್ ಎಲ್ಲ ಮಾಡಿ. ಈಗಲೂ ನೋಡಿ, ನೀವು ಯಾವ ಆ್ಯಂಗಲ ನೋಡಿದ್ರು ಕೂಡ ಲಕ್ಷ್ಮಿ ನಮ್ಮ ಕಡೆ ನೋಡ್ತಾ ಇದ್ದಾರೆ. ನೀವು ಇಲ್ಲಿ ಬಂದು ನಿಂತ್ಕೊಂಡು ನೋಡಿದ್ರು ಕೂಡ ಲಕ್ಷ್ಮಿ ನಮ್ಮ ನೋಡಲ್ಲ. ನೋಡ್ತೀರಾ? ಚಾಲೆಂಜ್. ಈ ಕಡೆ ಬನ್ನಿ, ಹಿಂಗೆ ಇಲ್ಲಿ ನಿಂತ್ಕೊಳ್ರಿ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್.
ಓಕೆನಾ? ನಮ್ಮ ನೋಡ್ತಾರಾ?
ಇಲ್ಲ, ಕಡೆ ನಿಂತ್ಕೊ.
ನೀವು ಆ ಕಡೆ ನಿಂತ್ಕೊಂಡು ನೋಡಿದ್ರೆ ನಮ್ಮ ನೋಡಲ್ಲ ಅವರು.
ಓಕೆ.
ಒಂದ್ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ತಗೊಳ್ಳಿ ಸರ್ ನೀವು. ಅಲ್ಲೇ ಹಿಂಗೆ ನೀವು ಸೆಂಟ್ರಿಗೆ ಬರ್ರಿ ಸರ್, ವಿಡಿಯೋ ಮಾಡ್ಕೊಂತೀರ ಸೆಂಟ್ರಿಗೆ.
ಹ್ಞೂ.
ಹಾಂ.
ಇದು ಪೀಠ ನೋಡಿ ಸರ್, ಹೆಂಗಿದೆ ಪಾಣಿಪೀಠ ಅಂದ್ರೆ ಶಿವನಿಗೆ ಇರ್ತದೆ ಗೊತ್ತಾ?
ಎಸ್, ಹಾಂ.
ಲಿಂಗೋಕಿಯ ಪೀಠ ಇದೆ ತಾನೇ ಇರೋದು.
ಹೌದು.
ಓಕೆನಾ?
ಲಿಂಗ.
ರೈಟ್ ನೋಡ್ರಿ, ಹಂಗೆ ನೋಡ್ತಾ ಇದ್ದೀವಿ.
ಹೌದು, ಕರೆಕ್ಟ್ ಕರೆಕ್ಟ್.
ಲಿಂಗಪೀಠ ಇಲ್ಲಿಂದ ಹಿಂಗೆ ತಗೊಂಡು ಹಿಂಗೆ ನೋಡಿ,
ಲಿಂಗ.
ಹಾಂ, ಲಿಂಗ.
ಲಿಂಗು ಲಿಂಗು ಲಿಂಗು.
ಲಿಂಗ ಒಳಗೆ ಲಕ್ಷ್ಮೀನಾರಾಯಣ.
ಹ್ಞೂ.
ಅಂದ್ರೆ ಪೂರ್ತಿ ವಿಗ್ರಹನ ಅಲ್ಲಿಂದ ಡೈರೆಕ್ಷನ್ ನೋಡಿ ಸರ್, ಅವಾಗ ನಿಮ್ಗೆ.
ಹೌದೌದು.
ಹೌದು, ಕಾಣ್ತಾ ಇದೆ.
ಆಯ್ತು ಆಯ್ತು ಆಯ್ತು, ಲಿಂಗ Correct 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 correct, ಲಿಂಗ.